Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi Pallavi tutorials. ಮಕ್ಕಳೇ, ಎಲ್ಲರೂ ಕೂಡ ವಾರ್ಷಿಕ ಪರೀಕ್ಷೆಗೆ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದೀರಿ. ದ್ವಿತೀಯ ಪಿ ಯು ಸಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಏನಾಗಿತ್ತು ಆ ಒಂದು ಕ್ವಶನ್ ಪೇಪರ್ಗೆ ಆನ್ಸರ್ನ ಹೇಳ್ತಾ ಇದ್ದೀನಿ. ಸೊ ಡೈರೆಕ್ಟಾಗಿ ಎಕ್ಸಾಮ್ನ ಕಟ್ಟಿರುವಂತಹ ಕ್ಯಾಂಡಿಡೇಟ್ಸ್ ಇರ್ತೀರಲ್ಲ, ಪ್ರೈವೇಟ್ ಕ್ಯಾಂಡಿಡೇಟ್ಸು, ನಿಮಗೆ ಯಾವುದೇ ರೀತಿಯ ಪ್ರಿಪ್ರೇಟರಿ ಪೇಪರ್ಗಳು ಯಾವ ರೀತಿ ಕ್ವಶನ್ಸ್ ಕೇಳಿದ್ದಾರೆ ಪ್ರಿಪ್ರೇಟರಿ ಎಕ್ಸಾಮಲ್ಲಿ ಅನ್ನೋದು ಸಿಗೋದಿಲ್ಲ. ಹಾಗಾಗಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಆಲ್ರೆಡಿ ಮೂರು ಮಾಡೆಲ್ ಕ್ವಶನ್ ಪೇಪರ್ಸು ನಿಮ್ಮ ಹತ್ರ ಇರುತ್ತೆ. ಪ್ರಿಪ್ರೇಟರಿ ಒನ್ ಪೇಪರ್ಗೆ ನಾನು ಆನ್ಸರ್ನ ಹಾಕಿದ್ದೀನಿ. ನೆಕ್ಸ್ಟ್ ಅದರಲ್ಲಿರುವ ಲಾಂಗ್ ಕ್ವಶನ್ಸನ್ನು ಕೂಡ ಸ್ಕ್ರೀನ್ಶಾಟ್ ತೊಗೊಳ್ಳಿ ಅಂತ ಅಲ್ಲಿ ಕ್ವಶನ್ ಪೇಪರ್ನ ಕೊಟ್ಟಿದ್ದೀನಿ. ಹಾಗಾಗಿ ಆ ವಿಡಿಯೋನ ವಾಚ್ ಮಾಡಿ. ವಾಚ್ ಮಾಡಿಲ್ಲ ಅಂತ ಹೇಳಿದ್ರೆ ಇದು ನಿಮ್ಮ ಎಕ್ಸಾಮ್ ಟು ಏನಿತ್ತು, ಪ್ರಿಪ್ರೇಟರಿ ಪೇಪರ್ ಎಕ್ಸಾಮ್ ಟು ಕಾಲೇಜಲ್ಲಿ ಏನು ನಡೆದಿತ್ತು ಅದಕ್ಕೆ ಸಂಬಂಧಪಟ್ಟಂತೆ ಕೇಳಿರುವಂತಹ ಪ್ರಶ್ನೆ ಹಾಗೂ ಉತ್ತರಗಳು. ಆಲ್ಮೋಸ್ಟ್ ಎಲ್ಲ ಪ್ರಶ್ನೆಗಳು ರಿಪೀಟ್ ಅಂತಲೇ ಹೇಳ್ಬೋದು. ಹಾಗೂ ಈ ಪದ್ಯ ಭಾಗ ಮತ್ತು ಗದ್ಯ ಭಾಗಕ್ಕೆ ಸಂಬಂಧಪಟ್ಟಾಗೆ ಎರಡು ಅಂಕದ ಪ್ರಶ್ನೆಗಳನ್ನ ಏನು ಕೇಳ್ತಾರಲ್ಲ ಮಕ್ಕಳೇ, ಅದು ಅಂತೂ ಯಾವುದೇ ಕಾರಣಕ್ಕೂ ಅವರು ಪದ್ಯ ಗದ್ಯದ ಸಂಖ್ಯೆಯನ್ನು ಚೇಂಜೇ ಮಾಡಿಲ್ಲ. ಒಂದು ನಾಲ್ಕು ಏಳು ಒಂಬತ್ತು ಯಾವ ರೀತಿಯಾಗಿ ಕೊಟ್ಟಿದ್ದಾರೋ ಅದೇ ರೀತಿಯಾಗಿ ಗದ್ಯ ಭಾಗದಲ್ಲೂ ಒಂದು ನಾಲ್ಕು ಆರು ಎಂಟು ಇದೇ ಪಾಠ ಇದೇ ಪದ್ಯದಲ್ಲೇ ಪ್ರಶ್ನೆಯನ್ನು ತೆಗೆದಿದ್ದಾರೆ. ಹಾಗಾಗಿ ನಿಮಗೆ ಓದ್ಕೊಳ್ಳೋದಕ್ಕೂ ಕೂಡ ತುಂಬಾ ಈಸಿ ಆಗುತ್ತೆ. ಗಮನ ಇಟ್ಟು ಓದ್ಕೊಳ್ಳಿ. ಕನ್ನಡದಲ್ಲಿ ಉತ್ತಮ ಅಂಕಗಳನ್ನ ತಗೊಳ್ಬೇಕು ಅಂತ ಹೇಳಿದ್ರೆ ಮೂರು ಮಾದರಿ ಪ್ರಶ್ನೆ ಪತ್ರಿಕೆ, ಎರಡು ಪೂರ್ವ ಸಿದ್ಧತಾ ಪ್ರಿಪ್ರೇಟರಿ ಎಕ್ಸಾಮಿನ ಎರಡು ಕ್ವಶನ್ ಪೇಪರಲ್ಲಿ ಕೇಳಿರುವಂಥ ಪ್ರಶ್ನೆಗಳು, ಇದ್ರ ಜೊತೆಗೆ ಎರಡು ಸಾವಿರದ ಇಪ್ಪತ್ತೈದನೇ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂಥ ಪ್ರಶ್ನೆಗಳನ್ನ ನೋಡಿಕೊಂಡ್ರೆ ತುಂಬಾ ಒಳ್ಳೆಯದು. ಯಾರಿಗಾದರೂ ನಿಮಗೆ ಆ ಪೇಪರ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನೀವು ಎರಡು ಸಾವಿರದ ಇಪ್ಪತ್ತೈದು ವಾರ್ಷಿಕ ಪರೀಕ್ಷೆ ಕನ್ನಡ ಉತ್ತರ ಸಹಿತ ಅಂತ ಕೊಟ್ಟರೆ ನನ್ನ ಚಾನಲಲ್ಲೇ ನಾನು ಅಪ್ಲೋಡ್ ಮಾಡಿದ್ದೀನಿ, ಆ ವಿಡಿಯೋ ನಿಮಗೆ ಸಿಗುತ್ತೆ. ಆಲ್ಮೋಸ್ಟ್ ನೋಡ್ತಾ ಇದ್ದೀರಿ ಎಲ್ಲರೂ ಕೂಡ, ಆ ವಿಡಿಯೋನ ವಾಚ್ ಮಾಡ್ಕೊಳ್ಳಿ, ಹೆಲ್ಪ್ಫುಲ್ ಆಗಿರುತ್ತೆ. ಓಕೆನಾ? ಇಲ್ಲಿ ಆ ವಿಭಾಗದಲ್ಲಿ ಹತ್ತು ಬಹು ಆಯ್ಕೆ ಪ್ರಶ್ನೆಗಳನ್ನ ಕೇಳಿರ್ತಾರೆ, ಗೊತ್ತಿದೆ ನಿಮಗೆ. ಪ್ರತಿಯೊಂದಕ್ಕೂ ಕೂಡ ನಾಲ್ಕು ಆಯ್ಕೆಗಳಿರುತ್ತೆ. ಆ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಆಯ್ಕೆಯನ್ನು ಉತ್ತರಿಸಿ ಬರಿಬೇಕು ನೀವು. ರಾವಣನು ಪ್ರಮದವನಕ್ಕೆ ಹೇಗೆ ಬಂದನು ಅಂತ ಕೇಳಿದರೆ ಇಲ್ಲಿ ಕೊಟ್ಟಿರುವಂತಹ ನಾಲ್ಕು ಆಪ್ಷನಲ್ಲಿ ಅರಲಂಬುಗಳಿಲ್ಲದ ಕಾಮನಂತೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಹಾಗಾಗಿ ಇದು ಸರಿಯಾದ ಉತ್ತರ. ಅಕಸ್ಮಾತ್ ಈ ಜಾಗದಲ್ಲಿ ಅವರು ಬೇರೆ ಏನು ಕೊಡಬಹುದು ಅಂತ ಹೇಳಿದ್ರೆ ಹೂ ಬಾಣಗಳಿಲ್ಲದ ಮನ್ಮಥನಂತೆ ಕೊಟ್ಟರು ಕೂಡ ಅದು ಸರಿಯಾದ ಉತ್ತರ. ಹಾಗಾಗಿ ನೆನ್ಪಿಟ್ಕೊಳ್ಳಿ, ರಾವಣನು ಪ್ರಮದವನಕ್ಕೆ ಹೂ ಬಾಣಗಳಿಲ್ಲದ ಮನ್ಮಥನಂತೆ ಬಂದನು ಅಥವಾ ಅರಲಂಬುಗಳಿಲ್ಲದ ಕಾಮನಂತೆ ಬಂದನು ಅಂತ ಹೇಳ್ಕೊಂಡು ಬರಿಬೇಕಾಗತ್ತೆ. ನೆಕ್ಸ್ಟು ಸೆಕೆಂಡ್ ಪ್ರಶ್ನೆ, ಹಗೆಯನ್ನು ಏನೆಂದು ಉಪೇಕ್ಷಿಸಬಾರದು? ಬಾಲಕನೆಂದು. ದುರ್ಜನರ ಇಂಥ ಮಾತಿಗೆ ಕೊನೆಯಿಲ್ಲವೆಂದು ಪುರಂದರದಾಸರು ಹೇಳಿದ್ದಾರೆ, ಒಳ್ಳೆಯ ಮಾತಿಗೆ. ಆಧುನಿಕ ಕಾಲದಲ್ಲಿ ಯೇಸು ಎಲ್ಲೆಲ್ಲಿ ಶಿಲುಬೆ ಏರಿದ್ದಾನೆ? ಇಲ್ಲಿ ಕೊಟ್ಟಿರುವಂತಹ ಸರಿಯಾದ ಉತ್ತರಗಳನ್ನ ನೋಡಿ. ಮೂರು ಮತ್ತು ನಾಲ್ಕು ಸರಿಯಾಗಿದೆ. ಇಗರ್ಜಿ, ಮಸ್ಜಿದು, ದೇವಸ್ಥಾನ, ಕೋರ್ಟು, ಕಾರ್ಖಾನೆ, ಬಂದಿಖಾನೆ. ಓಕೆನಾ? ಇದು ಮೂರು ಮತ್ತು ನಾಲ್ಕು ಸರಿ ಅನ್ನೋದು ಸರಿಯಾದ ಉತ್ತರ. ಚಿತ್ತವನ್ನು ಇದಕ್ಕೆ ಹೋಲಿಸಲಾಗಿದೆ ಉರಿಯುವ ಬತ್ತಿಗೆ. ಗೇಯುವುದನ್ನು ನಾಲ್ಕು ದಿನ ತಡ ಮಾಡಿದರೆ ಏನಾಗುತ್ತೆ ಅಂತ ಹೇಳ್ಕೊಂಡು ಬಸಲಿಂಗ ಹೇಳ್ತಾನೆ, ಕುಳ ನೆಲದಲ್ಲಿ ನಾಟುವುದಿಲ್ಲ ಅಂತ ಹೇಳ್ತಾನೆ. ಹಾಗಾಗಿ ಸರಿಯಾದ ಉತ್ತರ ಕುಳ ನೆಲದಲ್ಲಿ ನಾಟುವುದಿಲ್ಲ. ಏಳನೇ ಪ್ರಶ್ನೆ, ಕನ್ನಡಿಗರೇ ನಿಮ್ಮ ಕನ್ನಡವನ್ನು ಇಂಡಿಯಾ ದೇಶದ ದಕ್ಷಿಣ ಭಾಗದಲ್ಲಿ ಒಂದು ಅಂಗೈ ಅಗಲ ಬಿಟ್ಟರೆ ಮತ್ತೆಲ್ಲಿಯೂ ನೋಡಲಾರಿರಿ. ನೀವು ಅದನ್ನು ಅಲಕ್ಷ್ಯ ಮಾಡಿದರೆ ಮಿಕ್ಕ ಯಾವ ದೇಶದ ಯಾವ ಜನರು ಅದನ್ನು ಎತ್ತಿ ಹಿಡಿಯಲಾರರು. ಅದು ಹೋದರೆ ಹೋಗಲಿ ಎನ್ನುವ ಹಾಗಿದ್ದರೆ ಈ ಕಡೆ ಬಂಗಾಳ ಕೊಲ್ಲಿ ಇದೆ, ಆ ಕಡೆ ಅರಬ್ಬಿ ಸಮುದ್ರ ಇದೆ, ಗುಡಿಸಿ ಹಾಕಿಬಿಡಿ. ಈ ಮಾತುಗಳನ್ನು ಯಾರು ಎಲ್ಲಿ ಹೇಳಿದರು ಅಂತ ಕೇಳಿದರೆ ಎ ಆರ್ ಕೃಷ್ಣಶಾಸ್ತ್ರಿ ಹೈದರಾಬಾದ್ ಸಾಹಿತ್ಯ ಸಮ್ಮೇಳನದಲ್ಲಿ ಹೇಳಿದ್ದರು. ಸೊ ಈ ಸರಿಯಾದ ಉತ್ತರ. ಕೃಷ್ಣೇಗೌಡನ ಆನೆ ಮೊದಲು ಯಾವ ಮಠದಲ್ಲಿತ್ತು? ಗೂಳೂರು ಮಠದಲ್ಲಿತ್ತು. ಸೊ ಕೃಷ್ಣೇಗೌಡನ ಆನೆಗೆ ಸಂಬಂಧಪಟ್ಟಂತೆ ಮೂರು ಬಹು ಆಯ್ಕೆ ಪ್ರಶ್ನೆಗಳನ್ನ ಕೇಳ್ತಾರೆ. ಟೆಲಿಫೋನ್ ಕಂಬದ ಮೇಲೆ ಮೃತನಾದ ಲೈನ್ಮನ್ ಯಾರು? ತಿಪ್ಪಣ್ಣ. ಫಾರೆಸ್ಟ್ ಡಿಪಾರ್ಟ್ಮೆಂಟಿನ ನಂಬರ್ ಒನ್ ಎನಿಮಿಗಳು ಯಾರು ಅಂತ ಹೇಳಿದ್ರೆ ಪಿ ಡಬ್ಲ್ಯೂ ಡಿ, ಕರೆಂಟ್, ಟೆಲಿಫೋನ್ನವರು. ಓಕೆನಾ? ನೆಕ್ಸ್ಟು ಬಿಟ್ಟ ಸ್ಥಳ ಪ್ರಶ್ನೆಗಳು ತುಂಬ ಈಸಿಯಾಗಿ ಕೇಳಿದರೆ. ಅದೃಷ್ಟದ ಪ್ರಶ್ನೆ ಬಂದಾಗ ಲೇಖಕಿಗೆ ನೆನಪಾಗುವುದು ಯಾರು? ಸೀತಾ. ದಣಿಗಳ ತೋಟದ ಪಕ್ಕದಲ್ಲಿ ಹರಿಯುತ್ತಿದ್ದ ಹೊಳೆ ಯಾವುದು? ಶಾಂಭವಿ. ಅಗತ್ಯ ಮಾಹಿತಿಗಳನ್ನು ಕ್ರೋಢೀಕರಿಸಿರುವ ಸೂಕ್ಷ್ಮ ಎಲೆಕ್ಟ್ರಾನಿಕ್ ಸಾಧನ ಯಾವುದು? ಚಿಪ್. ವಸುದೆಗೆ ಒಡೆಯನೆನಿಸಿರುವವನು ಯಾರು ಅಂತ ಹೇಳಿದ್ರೆ ರಾಮ. ಹಳ್ಳಿಯ ಹೋಟೆಲುಗಳಲ್ಲಿ ಡ್ಯಾಶ್ ದೇವತೆಗಳ ಪ್ರದರ್ಶನವಾಗುತ್ತದೆ, ಸಿನಿಮಾ. ನೆಕ್ಸ್ಟು ಹೊಂದಿಸಿ ಬರೆಯಿರಿ ಪ್ರಶ್ನೆಗಳು. ಉರಿಲಿಂಗ ಪೆದ್ದಿ ವಚನಗಳು, ಪುಲಿಗೆರೆ ಸೋಮನಾಥ ಸೋಮೇಶ್ವರ ಶತಕ, ಜಾಲಿಯ ಮರದಂತೆ ಕೀರ್ತನೆ, ಬೆಳಗುಜಾವ ಧರಾ ಬೇಂದ್ರೆ, ಒಮ್ಮೆ ನಗುತ್ತೇವೆ ನಾನೆಂಬ ಮಾಯೆ. ನೆಕ್ಸ್ಟು ಆ ವಿಭಾಗದ ಎರಡು ಅಂಕದ ಪದ್ಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಒಂದು ನಾಲ್ಕು ಏಳು ಒಂಬತ್ತರಲ್ಲಿ ಕೇಳಿರೋ ಪ್ರಶ್ನೆಗಳು. ಮೊದಲ ಪ್ರಶ್ನೆ, ಬಹುರೂಪಿಣಿ ವಿದ್ಯೆಯನ್ನು ರಾವಣ ಹೇಗೆ ಸಾಧಿಸಿದ? ರಾವಣನು ರಾಮಲಕ್ಷ್ಮಣರು ಅಸಾಧಾರಣವಾದುದರಿಂದ ಬಹುರೂಪಿಣಿ ವಿದ್ಯೆಯನ್ನು ಸಾಧಿಸಿ ಅವರನ್ನು ಗೆಲ್ಲುವೆನೆಂದು ಯೋಚಿಸಿ ಜಿನಮಂದಿರಕ್ಕೆ ಬಂದು ಶಾಂತಿಜಿನನನ್ನು ಪೂಜಿಸಿ ಸ್ಫಟಿಕಮಾಲೆಯನ್ನು ಹಿಡಿದು ಧ್ರುವಮಂಡಲದಂತೆ ಚಲಿಸದೆ ಮನಸ್ಸನ್ನು ನಿಯಂತ್ರಿಸಿ ಶ್ರೇಷ್ಠವಾದ ಮಂತ್ರದಿಂದ ವಿದ್ಯೆಯನ್ನು ಒಲಿಸಿಕೊಂಡನು ಅಂತ ಬರಿಬೇಕು. ನೆಕ್ಸ್ಟು ಎರಡನೇ ಪ್ರಶ್ನೆ, ವೀರ ಮತ್ತು ಯೋಗಿಗೆ ಯಾವ ಗುಣಗಳಿರಬೇಕು? ವೀರನಾದವನಿಗೆ ಆಯುಧವನ್ನು ಹಿಡಿದು ಶತ್ರುಗಳನ್ನು ಇರಿಯುವ ಕೆಚ್ಚು ಹಾಗೂ ಸಾಮರ್ಥ್ಯವಿರಬೇಕು. ಯೋಗಿಯಾದವನು ಅರಿಷಡ್ವರ್ಗಗಳನ್ನು ಗೆಲ್ಲುವ ಗುಣಗಳಿರಬೇಕು. ಪಗೆಯಂ ಬಾಲಕನೆಂಬರೆ ಪದ್ಯದಿಂದ ಕೇಳಿರುವಂತಹ ಪ್ರಶ್ನೆ. ನೆಕ್ಸ್ಟು ಪದ್ಯಕ್ಕೆ ಸಂಬಂಧಪಟ್ಟಾಗೆ ಮೂರನೇ ಪ್ರಶ್ನೆ, ಬೆಳಕು ಬೇಟೆಗಾರ ಹೇಗೆ ಬರುತ್ತಾನೆ ಅಂತ ಕೇಳಿದರೆ ರಿಪೀಟ್ ರಿಪೀಟ್ ಆಗಿರುವ ಪ್ರಶ್ನೆಗಳು. ಮೂಡಲದ ಕಣ್ಣು ತೆರೆದಾಗ ಕತ್ತಲೆ ಕಳೆದು ನಕ್ಷತ್ರಗಳು ಜಾರಿ ಆಕಾಶದ ಬಣ್ಣ ರಂಗೇರಿದಾಗ ಮನ್ಮಥ ಜೇನ್ನೊಣದ ಎದೆಗೆ ಹೂಬಾಣ ಹೂಡಿ ಬರುತ್ತಾನೆ. ಆಗ ಗುಡಿಗೋಪುರಕ್ಕೆ ಬಲೆ ಬೀಸಿದಂತೆ ಬೆಳಕು ಬೇಟೆಗಾರನ ಆಗಮನವಾಗುತ್ತದೆ ಅಂತ ಬರಿಬೇಕು. ನೆಕ್ಸ್ಟು ಮುಂದಿನ ಪ್ರಶ್ನೆ, ಗೋಡೆಗೆ ನೇತು ಹಾಕಿರುವ ಜೀಸಸ್ ಕವಿಗೆ ಹೇಗೆ ಕಾಣುತ್ತಾನೆ? ರೋಮ್ನ ಯಾಜಕರು ಜೀಸಸ್ನನ್ನು ಶಿಲುಬೆಗೇರಿಸಿದ ಸಮಯದಲ್ಲಿ ಅವನ ಶಿರವು ಬಾಗಿದೆ, ಕುತ್ತಿಗೆಯಲ್ಲಿ ನರವು ಉಬ್ಬಿಕೊಂಡಿದೆ. ಇಷ್ಟೆಲ್ಲ ಯಾತನೆಯಲ್ಲಿ ಇದ್ದರೂ ಸಹ ಜೀಸಸ್ನ ಮುಖ ಮುದ್ರೆಯ ಒಳ್ಳೆಯ ಮಾತನ್ನೇ ನುಡಿಯುವಂತಿದೆ ಎಂದು ಕವಿ ಹೇಳಿದ್ದಾರೆ. ನೆಕ್ಸ್ಟು ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ಪ್ರಶ್ನೆಗಳು. ಕೊನೆಯಲ್ಲಿ ಬಸಲಿಂಗನಿಗೆ ಏನೇನು ನೆನಪಾದವು ಅಂತ ಕೇಳಿದ್ದಾರೆ, ಅಥವಾ ಏನೇನು ಏನೆಂದು ನಿಶ್ಚಿತವಾಗತೊಡಗಿತ್ತು, ಇದು ಕೂಡ ಸರಿಯಾದ ಉತ್ತರನೇ ಆಗುತ್ತೆ. ಕೊನೆಯಲ್ಲಿ ಬಸಲಿಂಗನಿಗೆ ತನ್ನ ಉಡಾಫೆ, ಸುಳ್ಳು, ಜಾತಿ, ಮಠದ ಗುರು ಯಾರೂ ತನ್ನ ಕಣ್ಣನ್ನು ಉಳಿಸುವುದಿಲ್ಲ ಎಂದು ಬಸಲಿಂಗನಿಗೆ ನಿಶ್ಚಿತವಾಗತೊಡಗಿತ್ತು. ಕನ್ನಡದ ಸಮಸ್ಯೆಗಳು ಎಲ್ಲಿಯವರೆಗೂ ಇದ್ದೇ ಇರುತ್ತದೆ? ಎಲ್ಲಿಯವರೆಗೆ ಕನ್ನಡ ನಮ್ಮ ಆಡಳಿತ ಶಿಕ್ಷಣದಲ್ಲಿ ಪ್ರಥಮವೂ ಪ್ರಧಾನವೂ ಆಗಿರುವುದಿಲ್ಲವೋ, ಎಲ್ಲಿಯವರೆಗೆ ಅದು ಜನಜೀವನವನ್ನು ತುಂಬಿಕೊಳ್ಳುವುದಿಲ್ಲವೋ, ಎಲ್ಲಿಯವರೆಗೆ ಕನ್ನಡಿಗರು ಸ್ವಾಭಿಮಾನಿಗಳಾಗುವುದಿಲ್ಲವೋ ಅಲ್ಲಿಯವರೆಗೆ ಕನ್ನಡದ ಸಮಸ್ಯೆಗಳು ಇದ್ದೇ ಇರುತ್ತದೆ. ಮುಂದಿನ ಪ್ರಶ್ನೆ, ಕಲಾಂ ಅವರ ಬದುಕಿನ ಮಂತ್ರ ಯಾವುದು? ಭಗವಂತನ ಸೃಷ್ಟಿಯಲ್ಲಿರುವವರೆಲ್ಲ ಆತನ ಬಂಧುಗಳೇ. ಯಾರು ಅವರುಗಳ ಸೇವೆ ಮಾಡುತ್ತಾರೋ ಅವರೇ ದೇವರಿಗೆ ಹತ್ತಿರವಾದವರು ಎಂಬುದೇ ಕಲಾಂ ಅವರ ಬದುಕಿನ ಮಂತ್ರವಾಗಿತ್ತು. ಗದ್ಯ ಭಾಗದ ಕೊನೆ ಪ್ರಶ್ನೆ, ಹಳ್ಳಿಯ ಚಹಾದ ಅಂಗಡಿ ಎಂದರೆ ಹೇಗಿರುತ್ತದೆ? ಹಳ್ಳಿಯ ಚಹಾದ ಅಂಗಡಿಗಳಲ್ಲಿ ಮುರುಕು ಬೆಂಚು, ಮೂರು ಕಾಲಿನ ಕುರ್ಚಿ ಇದೆ. ನೋಡಲು ಅಂದವಾಗಿರುವುದಿಲ್ಲ. ಒಂದು ರೀತಿ ಇಳಕಲ್ ಸೀರೆ ಉಟ್ಟು ಗುಳೇದ ಗುಡ್ಡದ ಕುಬಸ ತೊಟ್ಟ ಹೆಣ್ಣಿನಂತೆ ಇರುತ್ತದೆ. ನೆಕ್ಸ್ಟು ನಿಮಗೆ ದೀರ್ಘ ಗದ್ಯಕ್ಕೆ ಸಂಬಂಧಪಟ್ಟಂತೆ ದುರ್ಗಪ್ಪ ಏಕೆ ಬಂದಿರಬಹುದೆಂದು ನಿರೂಪಕರು ಯೋಚಿಸಿದರು, ಒಂದು ಪ್ರಶ್ನೆ. ಕಾಡಾನೆಗಳ ಹಾವಳಿಗೆ ಪ್ರಕಾಶ್ ನೀಡಿದ ಕಾರಣಗಳೇನು? ಹುಚ್ಚು ನಾಯಿಗಳು ಆಸ್ಪತ್ರೆಯಲ್ಲಿ ಹೇಗೆ ವರ್ತಿಸುತ್ತವೆಂದು ಪುಟ್ಟಯ್ಯ ಹೇಳಿದನು. ಡ್ರೈವರ್ ಅಬ್ಬಾಸ್ ಮತ್ತು ಕ್ಲೀನರ್ ಕೃಷ್ಣರ ಸಾವಿಗೆ ಆನೆ ಕಾರಣವಲ್ಲವೆಂದು ವೇಲಾಯುಧ ಯಾರಿಗೂ ಹೇಳಲಿಲ್ಲ ಯಾಕೆ? ರಿಪೀಟ್ ಆಗಿರುವ ಪ್ರಶ್ನೆಗಳಾಗಿರೋದ್ರಿಂದ ನಾವು ಉತ್ತರ ಕೊಡ್ತಾ ಇಲ್ಲ. ಸೊ ಇದಿಷ್ಟು ಪ್ರಶ್ನೆಗಳಿಗೆ ನೀವು ರೆಡಿ ಆಗಬೇಕು. ನೆಕ್ಸ್ಟು ಯಾರ ಹತ್ರ ಕ್ವಶನ್ ಪೇಪರ್ ಇಲ್ಲ, ಇಲ್ಲೇ ಪಾಸ್ ಮಾಡಿ ಬರ್ಕೊಳ್ಳಿ. ಸಂದರ್ಭ, ಪದ್ಯ, ಗದ್ಯ, ದೀರ್ಘ ಗದ್ಯಕ್ಕೆ ಸಂಬಂಧಪಟ್ಟಾಗೆ ಇದಿಷ್ಟು ಸಂದರ್ಭದ ಪ್ರಶ್ನೆಗಳಿದೆ. ಈ ವಿಭಾಗಕ್ಕೆ ಸಂಬಂಧಪಟ್ಟಾಗೆ ನಾಲ್ಕು ಅಂಕದ ಪ್ರಶ್ನೆಗಳು. ಕೊಟ್ಟಿರುವಂತಹ ನಾಲ್ಕು ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಎರಡು ಪ್ರಶ್ನೆಗೆ ಉತ್ತರವನ್ನು ಬರೆದ್ರಾಯಿತು. ನೋಡಿ, ಇದಿಷ್ಟು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಇದು ಪದ್ಯ ಭಾಗಕ್ಕೆ ಸಂಬಂಧಪಟ್ಟಿದ್ದು. ಪದ್ಯ ಭಾಗಕ್ಕೆ ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಯನ್ನು ಕೊಟ್ಟಿರ್ತಾರೆ, ನೀವು ಎರಡು ಪ್ರಶ್ನೆಯನ್ನು ಬರೆದ್ರಾಯಿತು. ನೆಕ್ಸ್ಟು ಗದ್ಯ ಭಾಗಕ್ಕೆ ಸಂಬಂಧಪಟ್ಟಾಗೆ ನಾಲ್ಕು ಅಂಕದ ಎರಡು ಪ್ರಶ್ನೆಯನ್ನು ಕೊಟ್ಟಿರ್ತಾರೆ, ಒಂದೇ ಪ್ರಶ್ನೆ ಬರೆದ್ರಾಯಿತು. ಅದರಲ್ಲೂ ಕೂಡ ದಣಿಗಳ ಬೆಳ್ಳಿ ಲೋಟ ಅಧ್ಯಾಯವನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಈಸಿಯಾಗಿ ನಾಲ್ಕು ಅಂಕವನ್ನು ಪಡ್ಕೊಳ್ಬಹುದು. ನೆಕ್ಸ್ಟ್ ದೀರ್ಘಗದ್ಯಕ್ಕೆ ಸಂಬಂಧಪಟ್ಟಾಗೆ ಎರಡು ಪ್ರಶ್ನೆಯನ್ನು ಕೊಟ್ಟಿರ್ತಾರೆ, ಒಂದು ಪ್ರಶ್ನೆಗೆ ಉತ್ತರವನ್ನು ಬರೆದ್ರಾಯಿತು. ಈ ಒಂದು ಪೇಪರಲ್ಲಿ ಈ ಪ್ರಶ್ನೆಗಳಿದೆ, ನೋಡ್ಕೊಳ್ಳಿ. ನೆಕ್ಸ್ಟು ಭಾಷಾಭ್ಯಾಸಕ್ಕೆ ಬಂದರೆ ಭಾಷಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಕೇಳಿರುವ ಪ್ರಶ್ನೆಗಳಲ್ಲಿ ಸಮಾನಾರ್ಥಕ ಪದವನ್ನು ಕೇಳಿದ್ದಾರೆ. ನಾರಿ, ಧನ, ಸಮರ. ನಾರಿ ಮಹಿಳೆ, ಹೆಂಗಸು, ಧನ ಸಂಪತ್ತು, ಹಣ, ಸಮರ ಯುದ್ಧ. ತದ್ಭವ ರೂಪ ಕೇಳಿದರೆ ಪ್ರಯಾಣ, ಪದ್ಮ, ಗೂಕ ಕೇಳಿದರೆ ಪ್ರಯಾಣ, ಪಯಣ, ಪದ್ಮ, ಪದುಮ, ಗೂಕ, ಗೂಬೆ. ನಿಷೇಧಾರ್ಥಕ ಪದ ಕೇಳಿದರೆ ಓದಿದನು, ಓದನು, ಹಾಡುವಳು, ಹಾಡಳು, ಕಲಿಯುವರು, ಕಲಿಯರು ಅಂತ ಬರಿಬೇಕು. ನೆಕ್ಸ್ಟು ನಿಮಗಿಲ್ಲಿ ಪ್ರಶ್ನೆ ಸಂಖ್ಯೆ ನಲವತ್ತೆಂಟರಲ್ಲಿ ಸ್ವಂತ ವಾಕ್ಯ ಹೇಳಿದ್ದಾರೆ. ರೈಲು ಬಿಡು, ಗಾಳಿ ಸುದ್ದಿ, ತಲೆದೂಗು, ಇದು ಆರಾಮಾಗಿ ನೀವು ಬರೀತೀರಿ. ನೆಕ್ಸ್ಟು ವಿಭಕ್ತಿ ಪ್ರತ್ಯಯ ಕೇಳಿದರೆ ಗುರುವಿಗೆ ಕೇಳಿದರೆ ಚತುರ್ಥಿ, ಗುಡಿಸಲಿನಿಂದ ಕೇಳಿದರೆ ಇಂದ ತೃತೀಯ, ಬೆಳ್ನುಡಿ ಏಳು ಕೇಳಿದರೆ ಸಪ್ತಮಿ, ಅಲ್ಲಿ ಅಥವಾ ಓಳ್ ಬಂದರೆ ಸಪ್ತಮಿ. ಎರಡು ಅನ್ಯ ದೇಶ ಪದ ಕೇಳಿದರೆ ಕೇಕು, ಸಿನಿಮಾ. ಇದಾದ ನಂತರ ಪ್ರಬಂಧದ ವಿಚಾರ ಇಲ್ಲಿ ಕೇಳಿದರೆ ವಿದ್ಯಾರ್ಥಿಗಳ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಶಿಕ್ಷಕರ ಪಾತ್ರ ಕೇಳಿದರೆ, ಸಾಮಾಜಿಕ ಜಾಲತಾಣಗಳು ಮತ್ತು ಯುವ ಜನತೆ ಕೇಳಿದರೆ, ಅದೇ ರೀತಿಯಾಗಿ ಪತ್ರವನ್ನು ಕೇಳಿರೋದು. ಇದಿಷ್ಟು ಕೂಡ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಕೇಳಿರುವಂಥ ಪ್ರಶ್ನೆಗಳು ಹಾಗೂ ಉತ್ತರ. ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಚೆನ್ನಾಗಿ ಪ್ರಿಪೇರ್ ಆಗಿ ವಾರ್ಷಿಕ ಪರೀಕ್ಷೆಗೆ. ಆ, ಸಾಕಷ್ಟು ಸಮಯ ಕಡಿಮೆನೇ ಇದೆ. ನೀವೆಲ್ಲ ಸಬ್ಜೆಕ್ಟ್ಗಳನ್ನು ಕೂಡ ಕವರ್ ಮಾಡ್ಕೊಳ್ಬೇಕು. ಎಲ್ಲ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಕರೆಕ್ಟಾಗಿ ಬಿಡಿಸಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಓಕೆನಾ? ಯಾರ್ಯಾರು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವಾಗಲೇ ಸಬ್ಸ್ಕ್ರೈಬ್ ಆಗಿ ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ವೀಡಿಯೋಸ್ಗಳು ಬರ್ತಿದ್ದಾಗೆ ನಿಮಗೆ ನೋಟಿಫಿಕೇಶನ್ ಬರ್ತಾ ಹೋಗುತ್ತೆ ಮಕ್ಕಳು. ಓಕೆನಾ? Thank you, all the best.